ಕೇಂದ್ರ ಸರ್ಕಾರದ ರೈತ ವಿರೋಧಿ ನೀತಿ ಖಂಡಿಸಿ ಹಾಗೂ ರೈತರ ನಾಯಕ ಜಗಜಿತ್ ಸಿಂಗ್ ದಾಲೇವಾಲ್ ಅವರ ಹೋರಾಟ ಬೆಂಬಲಿಸಿ ಜನವರಿ ಇಪ್ಪತ್ತ್ ಮೂರರಂದು ರೈತಪರ ಸಂಘಟನೆಗಳಿಂದ ಉಪವಾಸ ಸತ್ಯಾಗ್ರಹ. ಕೇಂದ್ರ ಸರ್ಕಾರ ಉಂಡೆ ಕೊಬ್ಬರಿಗೆ ವೈಜ್ಞಾನಿಕ ಬೆಲೆ ನಿಗದಿಗೊಳಿಸಬೇಕು ಹಾಗೂ ರೈತರ ಬೆಳೆಗಳಿಗೆ ಸ್ವಾಮಿನಾಥನ್ ವರದಿ ಆಧಾರದಲ್ಲಿ ಎಲ್ಲಾ ಬೆಳೆಗಳಿಗೂ ವೈಜ್ಞಾನಿಕ ಬೆಲೆ ನಿಗದಿಗೊಳಿಸಬೇಕು ಎಂದು ಒತ್ತಾಯಿಸಿ ಹಾಗೂ ಎಂಎಸ್ಪಿ ಜಾರಿಗೊಳಿಸಲು ಒತ್ತಾಯಿಸಿ ಅಖಿಲ ಭಾರತೀಯ ರೈತ ಸಂಯುಕ್ತ ಹೋರಾಟ ನಾಯಕ ಜಗಜಿತ್ ಸಿಂಗ್ ದಾಲೇವಾಲ್ ಹಾಗೂ ರೈತ ಮುಖಂಡರುಗಳು ನಡೆಸುತ್ತಿರುವ ಹೋರಾಟ ಬೆಂಬಲಿಸಿ ಜನವರಿ ಇಪ್ಪತ್ತ್ ಮೂರರಂದು ತಿಪಟೂರು ನಗರದ ಆಡಳಿತ ಸೌಧದ ಮುಂಭಾಗ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತರ ಪರ ಸಂಘಟನೆಗಳಿಂದ ಉಪವಾಸ ಸತ್ಯಾಗ್ರಹ ಹಾಗೂ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಈ ಹೋರಾಟಕ್ಕೆ ಎಲ್ಲ ಸಂಘ ಸಂಸ್ಥೆಗಳು ಹಾಗೂ ಎಲ್ಲ ರೈತರು ಭಾಗವಹಿಸಿ ಹೋರಾಟ ಬೆಂಬಲಿಸಿ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಅಲ್ಲಾ ಭಕ್ಷು, ಸಿದ್ದಪ್ಪ ಬಳುವನೇರಲು, ಯೋಗಾನಂದ ಸ್ವಾಮಿ, ಜಯನಂದಯ್ಯ, ತಿಮ್ಲಾಪುರ ದೇವರಾಜು, ಗಂಗಾಪುರ ಚನ್ನಬಸವಣ್ಣ, ನಾಗೇಶ್ ಬಿಳಿಗೇರಪಾಳ್ಯ, ತಡಸೂರು ನಾಗರಾಜು, ಬೇಳೂರನಹಳ್ಳಿ ಚನ್ನಬಸವಯ್ಯ, ರವೀಂದ್ರ ಕುಮಾರ್, ದೇವಾನಂದ್, ರಾಜಮ್ಮ, ಸತೀಶ್, ಎಸ್ಎಫ್ಐ ಶ್ರೀಕಾಂತ್, ಬೆಳೆಕಾವಲು ಸಮಿತಿ ಮುಂತಾದವರು ಉಪಸ್ಥಿತರಿದ್ದರು.
ಹತ್ರ ಉಪವಾಸ ಕೂತಿದ್ದಾರೆ. ಈಗ ತಾತ್ಕಾಲಿಕವಾಗಿ ಅವರಿಗೆ ಗ್ಲುಕೋಸ್ ಏನೋ ನೀಡ್ತಾ ಇದ್ದಾರೆ ಅಂತ ಗೊತ್ತಾಗಿದೆ. ಅವ್ರನ್ನ ಏನು ಈ ಶಾಸನಬದ್ಧ ಎಂ ಎಸ್ ಪಿ ಅನ್ನ ಶಾಸನಬದ್ಧಗೊಳಿಸ್ಬೇಕು. ಒಟ್ಟಾರೆ ಏನು ಕೇಂದ್ರ ಸರ್ಕಾರ ಅನೌನ್ಸ್ ಮಾಡಿದೆ ಇಪ್ಪತ್ಮೂರು ಬೆಳೆಗಳು ಎಲ್ಲದನ್ನೂ ಶಾಸನಬದ್ಧಗೊಳಿಸ್ಬೇಕು ಅನ್ನೋದು ಅವ್ರದ್ದು ತೀಕ್ಷ್ಣವಾದ ಹೋರಾಟ. ಅದ್ರ ಬಗ್ಗೆ ಅವರು ಅಷ್ಟೊಂದು ತೀವ್ರತರವಾದ ಹೋರಾಟಕ್ಕೆ ನಾವು ಒಟ್ಟಾರೆ ಈ ರೈತ ಸಂಘಟನೆಗಳು ಮತ್ತು ರೈತರು ಬೆಂಬಲಿಸಿ ಕೊಬ್ಬರಿ ಬೆಳೆಗಾರರು ಒಂದು ದಿವಸದ ಉಪವಾಸ ತಿಪಟೂರಲ್ಲಿ ಮಾಡಬೇಕು ಅಂತ ನಾವು ಇಪ್ಪತ್ಮೂರನೇ ತಾರೀಕು ಅನೌನ್ಸ್ ಮಾಡಿದ್ವಿ.
ಪ್ರೊಸೀಜರ್ ಹೆಂಗಿರುತ್ತೆ ಅಂದರೆ, ಒಂದು ಆಡಳಿತ ಪಕ್ಷ ಆಮೇಲೆ ಒಂದು ವಿರೋಧ ಪಕ್ಷ ಇರುತ್ತೆ. ಅದಕ್ಕೆ ಎರಡು ಸಪ್ರೇಟ್ ಒಂದು ಏನಂತೀವಿ ಅದಕ್ಕೆ ಕಲೆಕ್ಷನ್ ಬಾಕ್ಸ್ ಮಾಡ್ತೀವಿ. ಅದಕ್ಕೆ ಬಂದಂಥ ರೈತರು ಸಾಂಕೇತಿಕವಾಗಿ ನಾವು ಈ ಒಂದು ಏನು ಕೊಬ್ಬರಿಗೆ ಎಮ್ ಎಸ್ ಪಿಗೆ ಒಂದು ರೂಪಾಯಿ ಪರ್ ಒಂದು ಕೆ ಜಿಗೆ ಜಾಸ್ತಿ ಮಾಡಿದ್ರು ವಿರೋಧಿಸೋಕ್ಕೋಸ್ಕರ ಒಂದು ರೂಪಾಯಿನ ಎರಡೂ ಸರ್ಕಾರದ ಭಾಗವಾಗಿರುವಂಥ ಆಡಳಿತ ಪಕ್ಷ ಮತ್ತು ಕೇಂದ್ರ ಸರ್ಕಾರದ ವಿರೋಧ ಪಕ್ಷಕ್ಕೆ ಹಾಕ್ಬಿಟ್ಟು ಆ ಅದೆಷ್ಟು ಕಲೆಕ್ಟ್ ಆಗುತ್ತೆ ಅಷ್ಟನ್ನು ಎರಡು ಯಾರು ಪ್ರೈಮ್ ಮಿನಿಸ್ಟರ್ ಆಫೀಸು ಮತ್ತು ವಿರೋಧ ಪಕ್ಷದ ನಾಯಕರುಗಳಿಗೆ ಮನಿ ಆರ್ಡರ್ ಮುಖಾಂತರ ಅವ್ರಿಗೆ ತಲುಪಿಸ್ಬಿಟ್ಟು ಅದು ಯಾರ್ಯಾರು ತಲುಪಿಸಿದೀವಿ ಅನ್ನೋದನ್ನು ನಿಮಗೆ ಮುಂದಿನ ದಿನಗಳಲ್ಲಿ ಅದನ್ನ ಕ್ಲಿಯರ್ ಆಗಿ ನಿಮಗೆ ಮೆನ್ಷನ್ ಮಾಡ್ತೀವಿ. ಅವತ್ತು ಸ್ವಇಚ್ಛೆಯಿಂದ ಎಲ್ಲರೂ ನಮ್ಮ ಆಡಳಿತ ಭವನದ ಮುಂಭಾಗದಲ್ಲಿ ನಾವೊಂದು ಒಂದು ವೇದಿಕೆ ಮಾಡ್ಕೊಂಡಿದ್ದೀವಿ. ಆ ವೇದಿಕೆಗೆ ಎಲ್ಲರೂ ಬಂದು ಸ್ವಇಚ್ಛೆಯಿಂದ ಬಂದು ನಮ್ಮ ಸ ಇದರಲ್ಲಿ ಪ್ರತಿಭಟನೆ ಹಾಗೂ ಮತ್ತೆ ಏನು ಉಪವಾಸ ಸತ್ಯಾಗ್ರಹ ಭಾಗಿಯಾಗಿ ಅಂತ ಹೇಳಿ ಈ ಮುಖಾಂತರ ತಮ್ಮಲ್ಲಿ ವಿನಂತಿ.
ಕೂಡ ಮಾಡಿದಂಥ ಅವಮಾನ, ಅದನ್ನು ನಾವು ಎಲ್ಲ ಕಟು ಮಾತುಗಳಿಂದ ನಾವು ಅದನ್ನು ಧಿಕ್ಕರಿಸ್ತಾ ಇದ್ದೀವಿ. ಜೊತೆಗೆ ಅದರ ವಿರುದ್ಧ ಒಂದು ಪ್ರತಿಭಟನೆ ಮತ್ತು ಉಪವಾಸ ಉಪವಾಸ ಸತ್ಯಾಗ್ರಹವನ್ನು ಇಪ್ಪತ್ತ್ಮೂರನೇ ತಾರೀಕು, ಇದೇ ಮುಂದೆ ಬರ್ತಕ್ಕಂಥ ಇಪ್ಪತ್ತ್ಮೂರನೇ ತಾರೀಕು ಗುರುವಾರ ಆಡಳಿತ ಸೌಧದ ಎದುರುಗಡೆ ಹಮ್ಮಿಕೊಂಡಿದ್ದೀವಿ. ಅವತ್ತು ನಾವು ಏನು ಕೇಂದ್ರ ಸರ್ಕಾರ ಒಂದು ರೂಪಾಯಿಗಳನ್ನು ಕೊಟ್ಟು ನಮ್ಮನ್ನು ಅವಮಾನಿಸಿದೆ, ಅದೇ ಒಂದು ರೂಪಾಯಿ ನಾಣ್ಯವನ್ನು ಪ್ರತಿ ರೈತರು ನಮ್ಮ ದುಡಿಮೆಯ ಶ್ರಮದ ಹಣವನ್ನು ಪ್ರತಿ ಒಂದೊಂದು ರೂಪಾಯಿಯನ್ನು ಕಾಣಿಕೆ ಡಬ್ಬಿಗೆ ಹಾಕಿ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ. ಹಾಗೆ ಈ ತೀರ್ಮಾನಗಳೆಲ್ಲ ಕೆಲವು ತೀರ್ಮಾನಗಳನ್ನು ಕೈಗೊಳ್ಳುವಾಗ ವಿರೋಧ ಪಕ್ಷವು ಕೂಡ ಅದರಲ್ಲಿ ತೊಡಗಿಸ್ಕೋಬೇಕು, ಇಲ್ಲ ಬಲವಾದ ಒತ್ತಡವನ್ನು ಆಡಳಿತ ಸರ್ಕಾರದ ಮೇಲೆ ತರಬೇಕಾಗಿತ್ತು. ಆದ್ದರಿಂದ ವಿರೋಧ ಪಕ್ಷವು ಕೂಡ ಈ ವಿಷಯಗಳಲ್ಲಿ ಯಾವುದೇ ಕೆಲವು ವಿಷಯಗಳಲ್ಲಿ ಅವರು ಯಾವುದೇ ಪ್ರತಿಕ್ರಿಯೆಯನ್ನು ನೀಡಿದಂಥ ಸ್ಥಿತಿನಲ್ಲಿದ್ದಾರೆ, ನಿಷ್ಕ್ರಿಯರಾಗಿದ್ದಾರೆ. ಅವ್ರಿಗೂ ಕೂಡ ನಾವು ಅವತ್ತು ಅದೇ ಒಂದೊಂದು ರೂಪಾಯಿಯನ್ನು ಕಾಣಿಕೆ ಕಲೆಕ್ಟ್ ಮಾಡಿ ಅದನ್ನು ನಾವು ಕೇಂದ್ರ ಸರ್ಕಾರದ ವಿರೋಧ ಪಕ್ಷಕ್ಕೂ ಕೂಡ ಕಳಿಸ್ಕೊಡ್ತಾ ಇದ್ದೀವಿ. ನಮ್ಮ ಸಂಸದರು ಮತ್ತು ಇಲ್ಲಿನ ಎಚ್ ಡಿ ಕುಮಾರಸ್ವಾಮಿ ಮಂತ್ರಿಗಳು ಅವರು ಆಡಳಿತಕ್ಕೆ ಬರ್ತಕ್ಕಿಂತ ಮುಂಚೆ ಹದಿನೈದು ಸಾವಿರ ರೂಪಾಯಿ ನಾವು ಕೊಬ್ಬರಿ ನಿಗದಿ ಮಾಡೇ ಮಾಡ್ತೀವಿ ಅಂತೇಳಿ ಇಲ್ಲೆಲ್ಲ ವಾಗ್ದಾನಗಳನ್ನು ಮಾಡಿದ್ರು. ಆದರೆ ಅದ್ರ ಬಗ್ಗೆ ಕೂಡ ಅವ್ರು ಯಾರೂ ಪ್ರತಿಕ್ರಿಯೆ ಮಾಡಿಲ್ಲ. ಹಾಗಾಗಿ ಅವ್ರಿಗೂ ಕೂಡ ನಾವು ಒಂದೊಂದು ರೂಪಾಯಿಗೆ ಕಲೆಕ್ಟ್ ಮಾಡಿ ಆ ಹಣವನ್ನು ಅವ್ರಿಗೆ ಕಳಿಸ್ಕೊಡ್ಬೇಕು, ಅದು ನಮ್ಮ ತೀರ್ಮಾನ ಆಗಿದೆ. ಅವತ್ತು ದೆಹಲಿಯಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಮೂರು ಮಾರಣಾಂತಿಕ ಕಾನೂನುಗಳನ್ನು ವಾಪಸ್ ತಾಳಲಿಕ್ಕೆ ರೈತ ಸಂಘಟನೆ ಕಾರಣ ಆಗಿತ್ತು. ಅವತ್ತು ಆದಂಥ ಮಾತಿನ ಪ್ರಕಾರ ಈ ಕನಿಷ್ಠ ಬೆಂಬಲ ಬೆಲೆಯನ್ನು ಶಾಸನಬದ್ಧಗೊಳಿಸ್ತೀವಿ, ಅದಕ್ಕೆ ಸ್ವಲ್ಪ ವೇಳೆ ಕೊಡಿ, ತೀರ್ಮಾನ ಮಾಡ್ತೀವಿ ಅಂತ ಕೇಂದ್ರ ಸರ್ಕಾರ ಒಪ್ಪಿಗೆ ಸೂಚಿಸಿತ್ತು. ಆದರೆ ಆ ಒಪ್ಪಿಗೆಯಿಂದ ಹಿಂದಕ್ಕೆ ಹೋದಾಗ ಈಗ ಮತ್ತೆ ದೆಹಲಿ ಗಡಿಯಲ್ಲಿ ಹರಿಯಾಣ, ಪಂಜಾಬ್ನ ರೈತರು ನಿರಂತರವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಹಲವಾರು ರೈತರಲ್ಲಿ ಉಪ ಉಪವಾಸವನ್ನು ಕುಳಿತು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಹಾಗಾಗಿ ಅವರೆಲ್ಲರ ಬೆಂಬಲಕ್ಕಾಗಿ, ಅವರ ಬೆಂಬಲ ಸೂಚಿಸೋಕ್ಕೋಸ್ಕರ ನಾವು ಕೂಡ.